ಹಲೋ ಸ್ನೇಹಿತರೆ, ನಮಸ್ಕಾರ ನಮಸ್ಕಾರ ಕರ್ನಾಟಕ. ಇವತ್ತಿನ ಈ ವಿಡಿಯೋದಲ್ಲಿ ಒಂದು ಮನೆ ಕಟ್ಟಬೇಕಾದ್ರೆ electrical wiring, electrical ಪಾಯಿಂಟ್ಗಳು ತುಂಬಾ ಇಂಪಾರ್ಟೆಂಟು. ಆ electrical ಪಾಯಿಂಟ್ ಇಂದಾನೆ ನಿಮ್ಮ ಮನೆ ಬೆಳಗುವಂಥದ್ದು ಒಂದು ಕತ್ಲಾದ್ಮೇಲೆ. ಸೊ ಮನೆ ಕಟ್ತೀರಾ, ಗೃಹ ಪ್ರವೇಶ ಆಗುತ್ತೆ, ಆಮೇಲೆ ಮನೆ ತುಂಬಾ ಲೈಟ್ ಬೆಳಗುತ್ತೆ, ಸರಿ ಓಕೆ. ಒಂದ್ ವರ್ಷ ಎರಡು ವರ್ಷ ನಂತರ ನಿಮ್ಮ ಮನೆಯಲ್ಲಿ ಯಾವ್ದಾದ್ರು ಒಂದು ಲೈಟ್ ಪಾಯಿಂಟು ಕೆಟ್ಟೋಗುತ್ತೆ ಅಥವಾ ಸೊ ಅಲ್ಲೊಂದು ಶಾರ್ಟ್ ಸರ್ಕ್ಯೂಟ್ ಆಗುತ್ತೋ, ಆವಾಗ ಪ್ರಾಬ್ಲಮ್ ಅಲ್ಲಿ ನೀವು ಸಿಕ್ಕಾಕೊಳ್ತೀರಾ. ಯಾಕೆ ಅಂತಂದ್ರೆ ಒಂದು electrician wiring ಮಾಡಿರುವಂತ ಪಾಯಿಂಟ್ಗಳು ನಿಮಗೆ ಗೊತ್ತೇ ಆಗಲ್ಲ. ಸೊ ರಿಪೇರ್ ಕೆಲ್ಸಕ್ಕೆ ಬಂತ್ ಬರ್ತಾರೆ electrical, ನೀವು ಯಾರನ್ನೋ ಲೋಕಲ್ ರಿಪೇರ್ ಕರೀತಾರೆ, ಅವರು ಇರೋ ಬರೋ ಕಡೆ ಎಲ್ಲ ಗೋಡೆಗಳನ್ನ ನೋಡಿ, ಇಲ್ಲಿ ಜಂಕ್ಷನ್ ಬಾಕ್ಸ್ ಬಂದಿದೆ, ಇಲ್ಲಿ ಬಂದಿದೆ ಅಂದ್ಬಿಟ್ಟು ಅಲ್ಲಿ ಇಲ್ಲಿ ಗೋಡೆಗಳನ್ನ ಒಡೆದು ಒಡೆದು ಹಾಕ್ತಾರೆ. ಸೊ ಆವಾಗ ನಿಮ್ಮ ಮನೆ ಅಂದ ಚಂದ ಇಂಟೀರಿಯರ್ ಮಾಡಿಸಿದ್ದೆಲ್ಲ ಹಾಳಾಗೋ ಚಾನ್ಸಸ್ ಇರುತ್ತೆ. ಸೊ ಅದಕ್ಕೆಲ್ಲದಕ್ಕೂ ಒಂದು ಸಿಂಪಲ್ ಸೊಲ್ಯೂಷನ್ ಈ ವಿಡಿಯೋದಲ್ಲಿ ನಿಮ್ಮ ಮುಂದೆ ತಂದಿದ್ದೇನೆ. ಅದಕ್ಕೂ ಮುಂಚೆ Kashyap Vlogs Kannada YouTube channel, so ಇಲ್ಲಿ ಬರುವಂಥ ಕಂಟೆಂಟ್ಗಳು ನಿಮ್ಗೆ ಇಷ್ಟ ಆದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಸರ್ಕಲ್ ರಿಲೇಟಿವ್ಸ್ ಎಲ್ಲರಿಗೂ ಶೇರ್ ಮಾಡಿ, ಬೇರೆ ಬೇರೆ ನಿಮ್ಮ ಫ್ಯಾಮಿಲಿ ಗ್ರೂಪ್ಗಳಿಗೆ ಶೇರ್ ಮಾಡಿ, ಹಾಗೆ ವಿಡಿಯೋಗಳು ಇಷ್ಟ ಆದರೆ ಲೈಕ್ ಮಾಡಿ, ಇಲ್ಲ ಅಂತಂದರೆ ಡಿಸ್ಲೈಕ್ ಮಾಡಿ. ಸೊ ಕಮಿಂಗ್ ಟು ಕಂಟೆಂಟ್, ಇವತ್ತಿನ ಕಂಟೆಂಟಲ್ಲಿ ಒಂದು ನಮ್ಮ ಮನೆಯದು ಒಂದು ಫಸ್ಟ್ ಫ್ಲೋರಲ್ಲಿ ಕಿಚನ್ನಿಂದ ಒಂದು ಒಂದು ಇಮೇಜನ್ನು ತಗೊಂಡಿದ್ದೀನಿ. ಸೊ ಹಾಲು ಮತ್ತು ಮೇಯ್ನು ಕೆಲವೊಂದು ಪಾಯಿಂಟ್ಗಳು ಕಾಣ್ತಿದೆ. ಇವೆಲ್ಲದನ್ನು ಯಾಕೆ ಇಮೇಜ್ಗಳು ಒಂದಷ್ಟು ತಗೊಂಡಿದ್ದೀನಿ, ಒಂದಷ್ಟು ವಿಡಿಯೋಗಳು ಮಾಡಿ ಇಟ್ಕೊಂಡಿದ್ದೀನಿ ಅಂತ ಅನ್ನೋದನ್ನ ನಾನು ನಿಮಗೆ ನಾನು ತಿಳಿಸ್ಕೊಡ್ತಾ ಹೋಗ್ತೇನೆ. ಸೊ ನಾರ್ಮಲಿ ನಾನು ಮುಂಚೆ ಹೇಳ್ದಂತಾನೆ, ಸೊ ಏನಾದರೂ ಮನೆಯಲ್ಲಿ ಒಂದು ಪ್ರಾಬ್ಲಮ್ ಆದಾಗ, electrical ಪಾಯಿಂಟಿಂದ ಪ್ರಾಬ್ಲಮ್ ಆದಾಗ, ಸೊ ನಿಮ್ಗೇನಾಗುತ್ತೆ, ಈ ಟ್ರಬಲ್ ಶೂಟ್ ಅದರ ರಿಪೇರಿ ಕೆಲಸ ಅನ್ನೋದು ದೊಡ್ಡ ತಲೆನೋವಾಗಿರುತ್ತೆ. ಯಾಕೆ ಅಂತಂದ್ರೆ ನಿಮಗೆ ಪ್ರಾಕ್ಟಿಕಲ್ ಆಗಿ ಹಿಂದ್ಗಡೆ ಎಲ್ಲೆಲ್ಲಿ ಪೈಪ್ಗಳು ಹೋಗಿದೆ, ಎಲ್ಲೆಲ್ಲಿ ಪೈಪ್ಗಳು ಹೋಗಿಲ್ಲ ಆ ಅನ್ನೋದನ್ನ ಟ್ರೇಸ್ ಮಾಡೋದು ತುಂಬಾ ಕಷ್ಟ ಆಗ್ತಾ ಹೋಗುತ್ತೆ. ಸೊ ಹೋಲ್ ಹೋಲ್ ಮಾಡಿರುವಂಥ ಜಾಗ ಎಲ್ಲೆಲ್ಲಿ ರನ್ ಮಾಡಿದ್ದಾರೆ, ಯಾವ ಸಾಕೆಟ್ ಯಾವ ಕೇಬಲ್ ಹೇಗೆ ಹೋಗಿದೆ ಅನ್ನೋದನ್ನ ತಿಳ್ಕೊಳ್ಳೋದು ತುಂಬಾ ಕಷ್ಟ ಆಗುತ್ತೆ. ಸೊ ಅದಕ್ಕೆ ನೀವು ಸಿಂಪಲ್ ಏನ್ ಮಾಡ್ಬೇಕು ಅಂತಂದ್ರೆ, ಆದಷ್ಟು ಮನೆ ಪೈಪ್ಗಳು ಈ ತರ ಗೋಡೆಯನ್ನ ಕೊರ್ದಾದ್ಮೇಲೆ, ಒಬ್ಬ electrician ಪೈಪ್ ವರ್ಕರ್ಸ್ ಗೋಡೆಯನ್ನ ಕೊರ್ದಾದ್ಮೇಲೆ ಆದಷ್ಟು ನೀವು ಒಂದು ಇಮೇಜನ್ನ ತೆಗೆದಿಟ್ಕೊಳ್ಳಿ, ಒಂದು ಫೋಟೋವನ್ನ ತೆಗೆದಿಟ್ಕೊಳ್ಳಿ. ಈ ಫೋಟೋಗಳು ನೆಕ್ಸ್ಟ್ ನಿಮ್ಗೆ ಹೆಲ್ಪ್ಫುಲ್ ಆಗುತ್ತೆ. ಪ್ರತಿಯೊಂದರದ್ದು ಫೋಟೋಗಳು ಈ ತರ ಪೈಪ್ ಲೈನ್. ಸೊ ಅವನು ಟ್ರಬಲ್ ಶೂಟ್ ಬಂದಾಗ ನಿಮ್ಗೆ ನೀಟಾಗಿ ಅವನಿಗೆ ಎಲ್ಲಿಂದ ಎಲ್ಲಿಗೆ wiring ಬಂದಿದೆ, ರಿಪೇರಿ ಕೆಲ್ಸಕ್ಕೆ ಬಂದಾಗ ಎಲ್ಲಿಂದ ಎಲ್ಲಿಗೆ ವೈರ್ ರನ್ ಆಗಿದೆ, so U P S point ಯಾವುದು, ಎಲ್ಲದು ಅವನಿಗೆ ಅರ್ಥ ಆಗ್ತಾ ಹೋಗುತ್ತೆ. ಓಕೆ, ಸೊ ಕೆಲವೊಂದು ವಿಡಿಯೋಸ್ಗಳನ್ನ ನೋಡೋಣ.
ಇದು ಬೆಡ್ರೂಮಿಗೆ ಎಂಟ್ರಿ ಆದ ತಕ್ಷಣ ಲೈಟ್ ಪಾಯಿಂಟ್ ಅದು.
ನೋಡಿ ನೋಡಿ ನಾನು ಇದರಲ್ಲಿ ವಾಯ್ಸ್ ಬ್ಯಾಕ್ಗ್ರೌಂಡ್ ವಾಯ್ಸ್ ಅಲ್ಲಿ ಹೇಳ್ತಾ ಇದ್ದೀನಿ.
ಸೊ ಅದು ಅಲ್ಲಿಂದ ಹೋಗಿದೆ, ಡೈರೆಕ್ಟಾಗಿ ಫ್ಯಾನು ಅದಕ್ಕೆಲ್ಲ ಹೋಗಿದೆ.
ಸೊ ಇದು ಬೆಡ್ರೂಮಿಗೆ ಎಂಟ್ರಿ ಆಗ್ತದೆ ಅಂತ ಲೈಟ್ ಪಾಯಿಂಟ್. ಸೊ ನೋಡಿ ಎಲ್ಲಿಂದ ಬಂದಿದೆ, ರೂಫ್ ಇಂದ ಬಂದಿದೆ ನೋಡಿ.
ನೆಕ್ಸ್ಟ್ ವಿಂಡೋ ಸೈಡ್ ಬಂದರೆ ವಿಂಡೋ ಸೈಡ್ ಬಂದರೆ ಇದೊಂದು ಲೈಟ್ ಪಾಯಿಂಟು, ಅದೇ ಥರ ಎ ಸಿ ಪಾಯಿಂಟ್ಗಳು ಇದೆಲ್ಲ ಇದೆ.
ಹ್ಮ್ ನೋಡಿ ನೋಡಿ ಎ ಸಿ ಪಾಯಿಂಟ್ಗಳು ಎಲ್ಲಿಂದ ಎಲ್ಲಿಗೆ ಬಂದಿದೆ. ಸೊ ಸ್ವಲ್ಪ ಲೋ ಲೈಟ್ ಸಂಜೆ ಹೊತ್ತಿಗೆ ತೆಗೆದಿರುವಂಥದ್ದು
ನೆಕ್ಸ್ಟು ಈ ಮೂಲೆಯಲ್ಲಿ ನೋಡಿದರೆ ನೀವು C C T V point, ಇದು ಟೈಲ್ಸ್ ಮುಖಾಂತರ ಕೆಳಗಡೆ ಹೋಗಿದೆ,
ನೋಡಿ. ಸೊ ನೋಡಿ C C T V point ಫ್ಲೋರಲ್ಲಿ ತಗೊಂಡ ರನ್ ಮಾಡಿದೀವಿ ನಾವು ಕೆಳಗಡೆ.
T V unit ಹತ್ರ ಹೋಗಿದೆ ನೋಡಿ, ನೋಡ್ಬೋದು, ಇಲ್ಲೇ ಹೊರಗಡೆ ಹೋಗಿದೆ.
ಸೊ ಎಲ್ಲೂ ಸೀಲಿಂಗ್ ಅಲ್ಲಿ ತಗೊಂಡು ಹೋಗಿಲ್ಲ. ಸೊ ಕೆಳಗಡೆ ಫ್ಲೋರಲ್ಲಿ ಅಂದ್ರೆ ಟೈಲ್ಸ್ ಒಳಗಡೆ ಹೋಗುತ್ತೆ ಅನ್ನೋ ಪ್ಲಾನಿಂಗ್ ಅಲ್ಲಿ ಇಟ್ಕೊಂಡಿದ್ದೀವಿ.
ಸೊ ಇಲ್ಲಿ ಹೊರಗಡೆ ಹೋಗಿದೆ. ನೆಕ್ಸ್ಟು ಪಕ್ಕದಲ್ಲಿ ಲೈಟ್ ಸ್ವಿಚ್ ಮೇಲೆ ರೂಫಿಗೆ ಹೋಗಿದೆ, ಸ್ಲ್ಯಾಬಿಗೆ ಹೋಗಿದೆ ಫ್ಯಾನು ಅದು ಇದು ಅಂತ.
ಸೊ ಇದು ನಿಮ್ಗೆ ಗೊತ್ತಾಗುತ್ತೆ ನೆಕ್ಸ್ಟ್. ನೋಡಿ ಇಲ್ಲೊಂದು ಜಂಕ್ಷನ್ ನೆಕ್ಸ್ಟ್ ರೂಫಿಗೆ ಹೋಗಿದೆ, ಇದು ಗೊತ್ತಾಗುತ್ತೆ, ಎಲ್ಲೂ ಕೆಳಗಡೆ ಹೋಗ್ಲಿಲ್ಲ. ಸೊ ನೋಡಿ ನೆಕ್ಸ್ಟ್ ನೋಡಿ ರೂಮ್ ಸ್ವಿಚ್ ಇಲ್ಲಿಗೆ ಬಂದಿದೆ
ನೆಕ್ಸ್ಟ್ ಇದೊಂದು ಲೈಟ್ ಸ್ವಿಚ್ಚು. ಓಕೆ, ಇವಿಷ್ಟು ಪಾಯಿಂಟ್ಗಳು. ಓಕೆ, ಹಾಗೆ ಈ ಕಡೆ ಬಂದರೆ ಮತ್ತೊಂದು ಇದು
ನೋಡಿ. ಇದೊಂದು ವಿಡಿಯೋದಲ್ಲೂ ಹಾಗೆ
ಫ್ಲೋರಿಂದ ಇಲ್ಲಿ ತೊಗೊಂಡಿದ್ದಾನೆ, ಅದು ಯಾಕೆ ಇಲ್ಲಿ ತೊಗೊಂಡಿದ್ದಾನೆ ಗೊತ್ತಾಗಲಿಲ್ಲ.
ನೋಡಿ. ಇದು ಯು ಪಿ ಎಸ್ ಪಾಯಿಂಟ್ ಬಗ್ಗೆ ನನಗೆ ಗೊತ್ತಾಗ್ಲಿಲ್ಲ ಅನ್ನೋದನ್ನ ಹೇಳ್ತಾ ಇದ್ದೀನಿ.
ನೆಕ್ಸ್ಟ್ ಇದು ಮೇಲ್ಗಡೆ ಲೈಟ್ ಸ್ವಿಚ್ಚು, ಸಾರಿ ಇದು ಇದೆಲ್ಲ ಇದ್ರದ್ದು ಬಾತ್ರೂಮ್ದು.
ನೋಡಿ ಯಾವ ತರ ರನ್ ಆಗಿದೆ ಅಂದ್ಬಿಟ್ಟು. ಯು ಪಿ ಎಸ್ ಪಾಯಿಂಟ್ ಅಲ್ಲಿ ಒಂದು ಸ್ಟೈರ್ ಕೇಸ್ ಕೆಳಗಡೆ ಬರುತ್ತೆ. ಸೊ ಹಾಗಾಗಿ ನೋಡಿ ಇವೆಲ್ಲ ಬಾತ್ರೂಮ್ ಪಾಯಿಂಟ್ಗಳು.
ಈಗ ಹೋಗಿದೆ, ಈಗ ಹೋಗಿದೆ, ಈಗ ಹೋಗಿದೆ,
ಸೊ ನಾನು ವಿತ್ ವಾಯ್ಸ್ ರೆಕಾರ್ಡು, ನಂದೇ ಆದ ವಾಯ್ಸ್ ರೆಕಾರ್ಡ್ ಮುಖಾಂತರ ಈ ವಿಡಿಯೋದಲ್ಲಿ, ಸೊ ಇದು ಹ್ಯಾಂಡ್ ವಾಶ್ ಮೇಲ್ಗಡೆ ಇರುವಂಥದ್ದು.
ಎಲ್ಲ ಬಾತ್ರೂಮ್ ಇದೆ. ನೆಕ್ಸ್ಟ್ ಇದು ಹ್ಯಾಂಡ್ ವಾಶ್ ಇದು
ಸೊ ಎಲ್ಲದನ್ನು ರೆಕಾರ್ಡ್ ಮಾಡ್ಕೊಂಡಿದ್ದೀನಿ
ಹೋಗಿದ್ದಾನೆ ಬಾತ್ರೂಮ್ ಮೇಲ್ಗಡೆ ಡೋರಿಂದನೇ ತೊಗೊಂಡಿದ್ದಾನೆ.
ನೋಡಿ. ಸೊ ನಿಮ್ಮ ಮನೆಯಲ್ಲಿ ಸಿಸ್ಟಮ್ ಇರುತ್ತೆ, ಮೊಬೈಲ್ಗಳಿರುತ್ತೆ ಅಥವಾ ಲ್ಯಾಪ್ಟಾಪ್ಗಳಿರುತ್ತೆ. ಸೊ ಅಲ್ಲಿ ಆದಷ್ಟು ಸೇವ್ ಮಾಡ್ಕೊಳ್ಳಿ ಇದನ್ನ. ಸೊ ನಿಮ್ಗೊಂದೊಂದು ದಿವಸ ಮೆಮೊರಿ ಅಂತಾನೂ ಇರುತ್ತೆ. ಸೊ ಈ ತರ ಟ್ರಬಲ್ ಶೂಟ್ ಮಾಡೋದಕ್ಕೆ ಈಸಿ ಆಗುತ್ತೆ ನೋಡಿ.
ಇದೆ ಯಾಕೆ ಈ ಥರ ಮಾಡಿದಾನೆ ಗೊತ್ತಿಲ್ಲ. ಹೊರಗಡೆ ಹಿಂಗೆ ಬಂದಿದೆ, ಹಿಂಗೆ ಬಂದಿದೆ ನೋಡಿ, ಹೊರಗಡೆ ಮೇನ್ ಡೋರಿಂದ ಹೊರಗಡೆ ಸ್ಟೇರ್ ಕೇಸ್ ಹತ್ರ ಈ ಥರ ಬಂದಿದೆ ನೋಡಿ, ಈ ಥರ ಚಾರ್ಜಿಂಗ್
ನೋಡಿ ಸೊ ನಾವು ಸ್ಟೈರ್ ಕೇಸಲ್ಲಿ ಒಂದು ಲೈಟ್ ಪಾಯಿಂಟ್ ಇಟ್ಟಿದ್ದೀವಿ, ಅದು ಯಾವ ತರ ಹೋಗಿದೆ, ಎಲ್ಲಿಂದ ಎಲ್ಲಿಗೆ ಬಂದಿದೆ ನೋಡಿ. ಈ ಥರದ್ದುಗಳು ವಿಡಿಯೋಗಳು ನಿಮಗೆ ನೆಕ್ಸ್ಟ್ ಫ್ಯೂಚರಲ್ಲಿ ತುಂಬ ಹೆಲ್ಪ್ ಆಗ್ತಾ ಹೋಗುತ್ತೆ. ಸೊ ಇದು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ಕೊಡ್ತೀನಿ. ಸೊ ನಿಮ್ಗೆಲ್ಲರಿಗೂ ಅಂದರೆ ಒಂದು ಯೂಸ್ಫುಲ್ ಇನ್ಫಾರ್ಮೇಶನ್ ಅಂತ ಅನ್ಕೊಳ್ತೀನಿ ನೋಡಿ. ಇದೊಂದು outside C C T V point, ಮನೆ ಎದುರುಗಡೆ ಇರುವಂಥ C C T V point.
ಇದು ಮನೆ ಮನೆ ಎದುರುಗಡೆ ಇರುವಂಥ ಮೈನ್ ಡೋರಿಂದ ಹೊರಗಡೆ.
So ಅದು ಎಲ್ಲಿಂದ ಹೇಗೆ ರನ್ ಆಗಿದೆ, ಅಲ್ಲಿಂದ ದೇವ್ರ ಮನೆಗೆ ಯಾವ ಥರ ಹೋಗಿದೆ ನೋಡಿ.
ಇದು ಕಾಲಿಂಗ್ ಬೆಲ್ಲು ಪ್ಲಸ್ ಅಲ್ಲಿಂದಾನೇ ದೇವ್ರ ಮನೆಗೆ ಲೈಟ್ ಸ್ವಿಚ್ ಹೋಗಿದೆ, ಅಲ್ಲಿಂದಾನೇ ಲೈಟ್ ಸ್ವಿಚ್ ಹೋಗಿದೆ ದೇವ್ರ ಮನೆಗೆ.
ದೇವ್ರ ಮನೆ ಲೈಟ್ ಸ್ವಿಚ್ ನಾವು ಒಳಗಡೆಯಿಂದ ಬಂದಿದೆ ಅಂದ್ಕೊಂಡಿದ್ವಿ, ದೇವ್ರ ಮನೆ ಸ್ವಿಚ್ ಲೈಟ್ ಸ್ವಿಚ್ ನಾವು ಹೊರಗಡೆಯಿಂದ ಕೊಟ್ಟಿದ್ದಾನೆ, ಸಾರಿ ಲೈಟ್ ಪಾಯಿಂಟ್ ಹೊರಗಡೆಯಿಂದ ಹೋಗಿದೆ, ಔಟ್ಸೈಡ್ ಇಂದ ಹೋಗಿದೆ.
ಓಕೆ, ಇದು ಕೆಳಗಡೆ ದೇವ್ರ ಮನೆಗೆ ಕೆಳಗಡೆ ಒಂದು ಸಾಕೆಟ್ ಇದೆ ಅಥವಾ ಯಾವುದಕ್ಕೋ ಒಂದು ಹೋಗಿರೋದು.
ಸೊ ಈ ಥರದ್ದೆಲ್ಲ ಪಾಯಿಂಟ್ಗಳು ಒಂದು ವಿಡಿಯೋ ಮಾಡ್ಕೊಂಡಾಗ ತುಂಬಾ ಹೆಲ್ಪ್ಫುಲ್ ಆಗುತ್ತೆ ನಿಮಗೆ ನೆಕ್ಸ್ಟ್ ಟ್ರಬಲ್ ಶೂಟಿಗೆ.
ದೇವ್ರ ಮನೆಗೆ ಹಾಕೊಂಡು ಕೆಳಗಡೆ ಹೋಗಿದೆ, ಕೆಳಗಡೆ ಹೋಗಿದೆ. ಏನಕ್ಕೆ ಹೋಗಿದೆ ಅಂದರೆ ಇದು ಗೊತ್ತಿಲ್ಲ, ನೋಡಬೇಕು.
ಸೊ ಆದಷ್ಟು ನೋಡಿ ಈ ವಿಡಿಯೋದಲ್ಲಿ ಒಂದು ಸಮ್ಮರಿ ಮಾಡೋ ಅಂತ ಅಂದ್ರೆ, ಸೊ ಯಾವ್ದಾದ್ರು ಮನೆ ಒಂದು wiring ಆದಾಗ ಈ ಥರದ ಫೋಟೋಸು ಮತ್ತೆ ವಿಡಿಯೋಸ್ನ ಒಂದಷ್ಟು ತೆಗೆದಿಟ್ಕೊಳ್ಳಿ.
ಓಕೆ,
ತಗೊಂಡು ಇಟ್ಕೊಂಡಾಗ ನಿಮಗೆ ಮುಂದೊಂದು ದಿವಸ ಮನೆ ರಿಪೇರಿ ಅಂತ ಬಂದಾಗ, ಸೊ ಯಾವುದೇ electrical ಪಾಯಿಂಟ್ ರಿಪೇರಿ ಅಂತ ಬಂದಾಗ ಗೋಡೆಗಳನ್ನು ಅನಾವಶ್ಯಕವಾಗಿ ಒಡೆಯುವುದನ್ನು ತಪ್ಪಿಸ್ಬೋದು, ಅನಾವಶ್ಯಕವಾಗಿ ಗೋಡೆಯನ್ನು ಒಡೆಯುವುದನ್ನು ತಪ್ಪಿಸ್ಬೋದು.
ಇದು ಮನೆ ಮನೆ ಎದುರುಗಡೆ ಇರುವಂಥ C C C C T V point, ಅಂದರೆ ಮೈನ್ ಡೋರಿಂದ ಹೊರಗಡೆ.
ಓಕೆ, ಸೊ I think ಇದೊಂದು ಒಂದು ಒಳ್ಳೆ ಇನ್ಫಾರ್ಮೇಶನ್ ಅಂತ ಅನ್ಕೊಳ್ತೀನಿ. ಓಕೆ, thank you ಸ್ನೇಹಿತರೆ, ಬಾಯ್ ಬಾಯ್.